Hello guys, ನಾನು ಇವತ್ತಿದ್ದೀನಿ madenur ಡ್ಯಾಮಲ್ಲಿ. ಆ್ಯಂಡ್ madenur dam ಹೇಗಿದೆ, ಎಲ್ಲಿ ಹೆಂಗೆ ಹೆಂಗೆ ಬಂದೆ, ಎಲ್ಲೆಲ್ಲಿ ಹೋದೆ ಅಂತ ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಫುಲ್ ಇನ್ಫಾರ್ಮೇಷನ್ ಕೂಡ ನಿಮಗೆ ಕೊಡ್ತೀನಿ. ಆ್ಯಂಡ್ ಲಾಸ್ಟ್ವರೆಗೂ ನೋಡಿ. ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕು ಆ್ಯಂಡ್ ಒಂದು ನೂರು ಕಡಿಮೆ ಇದೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ನನಗೆ ಅದು ಏನು ಮಾಡ್ತಿರೋ ಗೊತ್ತಿಲ್ಲ, ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಬೇಕು, ಯಾಕಂದರೆ ನನಗೆ ಒಂದು ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಕು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಇದೇ ರೀತಿಯಾಗಿ ಇನ್ನು ಮುಂದಿನ ವೀಡಿಯೋಗಳು ಬರ್ತವೆ. ಆ್ಯಂಡ್ ಈಗ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಹಾಗಾದರೆ. ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಆ್ಯಂಡ್ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ hirebhaskara ಡ್ಯಾಮ್ಗೆ. ನಾನಿರೋ ಪ್ಲೇಸಿಂದ ಸುಮಾರು ಒಂದು ಐವತ್ತು ಐವತ್ತೈದು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಅಂತ ತೋರಿಸ್ತಿತ್ತು ಮ್ಯಾಪಲ್ಲಿ. ಸೊ ನಾನು ಯಾವತ್ತೂ ಹೋಗಿಲ್ಲ. ಅಂದರೆ ಅದು ನಿಯರ್ ಬೈ ಸಿಗಂದೂರು, ಸಿಗಂದೂರ್ಗಿಂತ ಒಂದು ಕಿಲೋಮೀಟ್ರ್ ಹಿಂದೆ ಇದೆ ಅಂತೆ. ಸೊ ನೋಡೋಣ ಹೋಗಿ ಏನು ಹೆಂಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಬನ್ನಿ ಹಾಗಾದರೆ ಹೋಗೋಣ, hirebhaskara ಡ್ಯಾಮ್ನ ತೋರಿಸ್ತೀನಿ. ಅಂದರೆ ಬೇಸಿಗೆಗಾಲದಲ್ಲಿ ಮಾತ್ರ ಕಾಣೋದಂತೆ. ಸೊ ಮಳೆಗಾಲದಲ್ಲಿ ಪೂರ್ತಿ ಕಂಪ್ಲೀಟಾಗಿ ಮುಚ್ಚೋಗತ್ತದು, ಇವಾಗ ಕಾಣಿಸ್ತಿದೆ. ಸೊ ಇನ್ನು ಮತ್ತೆ ಮಳೆಗಾಲ ಸ್ಟಾರ್ಟ್ ಆದರೆ ಅದು ಕಾಣಲ್ಲ. ಸೊ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಆ್ಯಂಡ್ ನಾನು ಹೋಗ್ತಿದ್ದೀನಿ. ಆ್ಯಂಡ್ ಬನ್ನಿ ಹೋಗಿ ನೋಡೋಣ ಹೇಗಿದೆ ಅಂತ ಬಿಟ್ಟು. ಮಡೆನೂರು ಅರಣ್ಯ ಪ್ರದೇಶ ಅಂತ ಬಿಟ್ಟಿದೆ. ಆ್ಯಂಡ್ ಒಂದು ನಾಲ್ಕು ಒಂದು ಎರಡು ಮೂರು ಕಿಲೋಮೀಟ್ರ್ ಹಿಂದೆ ಅನ್ಸುತ್ತೆ ಮೋಸ್ಟ್ಲಿ. ಅಣ್ಣ, ಹೊಳೆ ಬಾಗ್ಲು ಇಲ್ಲಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಒಂದು ಕಿಲೋಮೀಟ್ರ್ ಅರ್ಧನಾ? ಒಂದು ಹಾಂ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆನೇ ರೈಟ್ ಸೈಡಿಗೆ ಒಂದು ಇದಿದೆ, ಆರ್ಚ್ ಟೈಪ್ ಇದೆ. ಸೊ ಇಲ್ಲಿದ್ದ ಒಳಗಡೆ ಹೋಗಬೇಕು ಮಡೆನೂರು ಡ್ಯಾಮ್ಗೆ, ಅಂದರೆ ಹಿರೇ hirebhaskara ಡ್ಯಾಮ್ಗೆ. ಆ್ಯಂಡ್ ಬನ್ನಿ ಹಾಗಾದರೆ ನೋಡೋಣ ಹೇಗಿದೆ ಅಂತ ಬಿಟ್ಟು. ಮರ ಎಲ್ಲ ಬಿತ್ಕೊಂಡದೆ ನೋಡಿ. ಇಲ್ಲಿಗೆ ಹಾಫ್ ಅಂದರೆ ಎಂಡ್ ಆಗುತ್ತೆ. ಇವಾಗ ಇದನ್ನ ಪಾಸ್ ಮಾಡ್ಕೊಂಡು ಈಗ ನೀವು ತಗೊಂಡು ಹೋಗಬೇಕು. ಸೊ ಬ್ರೋ ಬನ್ನಿ ಬ್ರೋ, ಹಿಡ್ಕದ್ನ ನನ್ ತೋರ್ಸ
ನಿಂದೆಂತ ದೋಸ್ತ?
ಇಲ್ಲಿ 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 ಎಲ್ಲಿ ಬರ ಅಣ್ಣ ಫೋನ್.
ಮುಂದ್ಗಡೆ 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 ವೀಲ್ ಹಿಡ್ದು ಹೇಳ್ಬಿಡು, ಹೋಗುತ್ತೆ. ಹಾಂ ಹಾಂ
ಸಕ್ಸಸ್ ಗಾಯ್ಸ್. ಸರಿ ಸರಿ,
ಆಯಿತು. ಇನ್ನೂ ಒಂದು ಎಷ್ಟು ಕಿಲೋಮೀಟ್ರ್ ಬ್ರೋ?
ಇನ್ನೊಂದು ಐದಿರ್ಬೋದು.
ಐದು ಕಿಲೋಮೀಟ್ರ್. ಐದು ಕಿಲೋಮೀಟ್ರಾ?
ಹಾ, ಐದಲ್ಲ, ಇನ್ನೊಂದು ಮೂರು ಇರ್ಬೋದು ಅನ್ಕಂಡ್ರೆ.
ಅಷ್ಟೆಲ್ಲ ಆಯಿತಾ? ಸೊ ಐದು ಕಿಲೋಮೀಟ್ರ್ ಹೋಗಬೇಕು ಮುಂದೆ. ಬನ್ನಿ ಹಾಗಾದರೆ ಹೋಗೋಣ. ಇವಾಗ ನಾನು ಪಾಸ್ ಮಾಡ್ಬೇಕು ಇವಾಗ ಹಾರಿಸ್ಕೊಂಡು. ಇಲ್ಲೇ ಇಲ್ಲಿ ಹೋಗ್ತಿದ್ದಿಲ್ಲ ಅಲ್ಲೇ. ನಿಧಾನ ಬ್ರೋ, ತಳ್ಳು ತಳ್ಳು. ಮುಂದೆ ಬಂದಮೇಲೆ ಒಂದು ಕಟ್ಟೆ ಸಿಗುತ್ತೆ, ಕಟ್ಟೆಯಿಂದ ಲೆಫ್ಟಿಗೆ ತೊಗೋಬೇಕು. ಮತ್ತು ಸ್ಟ್ರೇಟು ಹೋಗುತ್ತೆ ದಾರಿ, ಬಟ್ ಅಲ್ಲಿ ಹೋದರೆ ಅದು ಬೇರೆ ಕಡೆ ಅನಿಸುತ್ತೆ. ಲೆಫ್ಟಿಗೆ ತೊಗೊಂಡು ಹಿಂಗೆ ಕಾಡು ಒಳಗಡೆ ಮತ್ತೆ ಹೋಗಬೇಕು. ಸೀನ್ರಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನಾವು ಇಲ್ಲೆಲ್ಲ <laughs> ನಡ್ಕೊಂಬರ್ಬೇಕಿತ್ತು, ಬಟ್ ಬೈಕೆ ತಗೊಬಂದ್ವಿ. ನೋಡಿ ಸಖತ್ತಾಗಿದೆ ವ್ಯೂ ಮಾತ್ರ, ಅಲ್ಟಿಮೇಟ್ ವೆದರು. ಪ್ಲಸ್ ಮಳೆಗಾಲದಲ್ಲಂತೂ ಫುಲ್ ಇದೆಲ್ಲ ನೀರು ತುಂಬ್ಕೊಂಡು ಇಲ್ಲೇನು ಬೈಕ್ ಹೊಡ್ಕೊಂಡು ಹೋಗ್ತಿದ್ದೀವಲ್ಲ, ಈವರೆಗೂ ನೀರು ಬರುತ್ತೆ ನೋಡಿ, ಇಲ್ಲಿವರೆಗೂ ನೀರು ಬಂದಿರುತ್ತೆ. ಬಟ್ ಇವಾಗ ನೀರೆಲ್ಲ ಕಡಿಮೆ ಆಗಿರೋ ಕಾರಣದಿಂದ ಅಲ್ಲಿ ಅಲ್ಲಿ ಫುಲ್ ಡೌನ್ ಹೋಗಿದೆ.
ಆ್ಯಂಡ್ ನಾವಿಲ್ಲಿ ನಿಯರ್ ಬಂದ್ವಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಡ್ಯಾಮು. ಹತ್ರ ಹೋಗಿ ತೋರಿಸ್ತೀನಿ, ಇಲ್ಲಿಂದ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಿಲ್ಲ. ಬಾ ಎಲ್ಲೆಲ್ಲೆಲ್ಲೆಲ್ಲೋ ಹೋಗ್ತಾಯಿದ್ದೀವಿ, ಇಲ್ಲೆಲ್ಲ ಇದನ್ನೆಲ್ಲ ಕ್ರಾಸ್ ಮಾಡ್ಕೊಂಡು ಹಂಗೆ ಮೇಲೆ ಬಂದು ಇಲ್ಲಿ ಕ್ರಾಸ್ ಮಾಡ್ಕೊಂಡು ಹಿಂಗೆ ಬಂದು ಆ್ಯಂಡ್ ಇವಾಗ ಸ್ಟಾರ್ಟಿಂಗಲ್ಲಿದ್ದೀವಿ. ಇನ್ನು ಸ್ವಲ್ಪ ದೂರ ಅಲ್ಲಿ ಹೋಗಿ ಆ್ಯಂಡ್ ಅಲ್ಲಿದ್ದ ಸೀದಾ ಡ್ಯಾಮು. ಇದು ರೋಡ್ ಅಂದ್ಕೊಂಡೆ, ಬಟ್ ಇದು ರೋಡಲ್ಲ, ನೀರು ಈ ಕಡೆ ಕ್ರಾಸ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಹಿಂಗೆ ಬ್ರಿಡ್ಜ್ ಟೈಪ್ ಕಟ್ಟಿದ್ದಾರೆ ಉದ್ದಕ್ಕೆ. ಇನ್ನು ಅಲ್ಲಿಗೆ ಹೋಗಬೇಕು ಅಂತಿಂತೂ ಬಂದ್ವಿ. ಅಲ್ಲಿ ಡ್ಯಾಮ್ ಇದೆ, ಆ್ಯಂಡ್ ಈಗ ಹೋಗ್ಬೇಕು ಅಲ್ಲಿಗೆ. ಹೊಡ್ಕೊ ಬಂದೆ, ಫುಲ್ ಸುಸ್ತಾಗೋಯ್ತು ಗುರು. ಬ್ರೋ ಮಂಜು ಬ್ರದರ್ ಅವರು,
ಸಾಬ್ ಗಾಯ್ಸ್ ಗೈಸ್, ತುಂಬ ಸುಸ್ತಾಯ್ತು ಬಿಡು. ಬರೋದು ಮಾತ್ರ ತುಂಬ ರಿಸ್ಕ್ ಇದೆ. ನೀವೇನಾದರೂ ಬರ್ತೀರಾ ಅಂದರೆ ವಾಟ್ರ್ ಬಾಟ್ಲು ಅವೆಲ್ಲ ಕ್ಯಾರಿ ಮಾಡ್ಕೊಂಡು ಬನ್ನಿ. ಬೈಕ್ ಇಲ್ಲಿವರೆಗೂ ಬರೋಲ್ಲ, ಸ್ವಲ್ಪ ದೂರ ಬರುತ್ತೆ. ನಾವೇಗೋ ಮರದೊಳಗೆಲ್ಲ ಬೈಕ್ ತೊಗೊಂಡೆಲ್ಲ ಬಂದ್ಬಿಟ್ಟು ಸೊ ಹಾಗೆ ಶೂಟಿ
ಇವ್ರ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಚಾನಲ್ ಲಿಂಕ್ನ ಹಾಕಿರ್ತೀನಿ
ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಂಜು ಬ್ರೂ ಅಂತ ಇದೆ, B R U H B R O ಅಲ್ಲ.
ನಾನು. ಬನ್ನಿ ಕೆಳಗಡೆ ಹೋಗೋಣ. ಯಾರೋ ಒಂದು ನಾಲ್ಕು ಜನ ಬೈಕ್ ತೊಗೊಬಂದಿದ್ದಾರೆ, ಬಟ್ ಗೊತ್ತಿಲ್ಲ ಹೆಂಗೆ ತಂದ್ರೆ ಅಂತ ಬಿಟ್ಟು. ಬೇರೆ ದಾರಿಗಳಿರ್ಬೋದು ಅಥವಾ ಅವ್ರೇನೇನೋ ತಂದಿರ್ಬೋದು, ಗೊತ್ತಿಲ್ಲ. ನೋಡೋಣ ಹೆಂಗೆ ಅಂತ ಬಿಟ್ಟು ಅಲ್ಲಿ ಹೋಗೋಣ. ಆ್ಯಂಡ್ ತುಂಬಾ ಕಷ್ಟಪಟ್ಕೊ ಒಂದು ನೋಡೋಕೆ ಹತ್ರ ಕಾಣಿಸ್ತಿತ್ತು, ಬಟ್ ತುಂಬಾ ದೂರ. ಹಂಗಂಗೆ ಹಂಗಂಗೆ ಎಲ್ಲೆಲ್ಲೋ ಸುತ್ತಾಡ್ಕೊ ಬಂದು ಒಂದು ಎರಡು ಕಿಲೋಮೀಟ್ರ್ ಸುತ್ತಾಡ್ಕೊ ಬಂದ್ವಿ. ಆ್ಯಂಡ್ ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಲ್ಲಿ ಬಂದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ನಮ್ಮ ಬೈಕು ಇಲ್ಲಿದೆ, ಹಿಂಗೆ ಮೇಲೆ ಹೋಗ್ಬಿಟ್ಟು ಹಿಂಗೆ ಸುತ್ತಾಕ್ಬಿಟ್ಟು ಇಲ್ಲಿ ಬಂದು ಆ್ಯಂಡ್ ಹಿಂಗೆ ನಡ್ಕೊಬಂದು ಇಲ್ಲಿ ಬಂದಿರೋದು. ಇವಾಗ ಮ್ಯಾಕ್ಸಿಮಮ್ ಸುಮಾರು ಒಂದು ಒಂದು ಒಂದೂವರೆ ಎರಡು ಕಿಲೋಮೀಟ್ರ್, ಹಾಂ ಒಂದು ಒಂದೂವರೆ ಎರಡು ಕಿಲೋಮೀಟ್ರ್ ಇರ್ಬೋದು ಹಿಂಗೆ ಬಂದಕ್ಕೆ. ನೋಡೋಕೆ ಹತ್ರ ಕಾಣಿಸುತ್ತೆ, ಸ್ಟ್ರೇಟಾಗಿ ಬಂದರೆ ಹತ್ರ ಇರುತ್ತೆ, ಬಟ್ ಸುತ್ತಾಕೊಂಬಂದ್ವಲ್ಲ ತುಂಬ ಸುಸ್ತಾಗೋಯ್ತು ಗುರು. ಬನ್ನಿ ಹಾಗಾದರೆ hirebhaskara dam ತೋರಿಸ್ತೀನಿ ಹೇಗಿದೆ ಅಂತ ಬಿಟ್ಟು ಅಲ್ಲಿ ಹತ್ರ ಹೋಗಿ ನೋಡೋಣ. ಸೀರಿಯಸ್ಲಿ ಅಂದರೆ ಸಮ್ಮರ್ ಸೀಸನಲ್ಲಿ ಎಂಡಿಂಗ್ ಪಾಯಿಂಟಲ್ಲಿ ನಾವು ಬಂದಿರೋದು. ಈ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ. ಏನಾದರೂ ಒಂದು ಶೂಟ್ ಆಗಿರ್ಬೋದು, ಏನಪ್ಪ ಇದು ಇವಾಗೆಲ್ಲ ಮಾಡ್ತಾರಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್ ಆಗಿರ್ಬೋದು, ಸಖತ್ತಾಗಿ ಮಾಡ್ಬೋದು. ನಾನು ಈ ಸನ್ ಗ್ಲಾಸ್ ಹಾಕ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ಬಿಟ್ಟು ನಾನು ತೋರಿಸ್ತೀನಿ ನೋಡಿ. ಅದು ಈ ರೈನಿ ವೆದರ್ಗೆ ಅಲ್ಟಿಮೇಟಾಗಿ ಕಾಣಿಸ್ತಿತ್ತು. ಸೊ ನಾನು ಎಂಜಾಯ್ ಮಾಡ್ತೀನಿ. ಆ್ಯಂಡ್ ಅದು R X Suzuki bro, R X ಅಲ್ಲ ಹುಡುಗ್ರೇನು. ಇದು ಬೇಸಿಗೆ ಆಗಿರೋದಕ್ಕೋಸ್ಕರ ಕಾಣಿಸ್ತಿದೆ ಪೂರ್ತಿ, ಇಲ್ಲಾಂದರೆ ಇದು ಫುಲ್ ಮುಚ್ಚೋಗ್ಬಿಡುತ್ತೆ. ನಾನು ಇವಾಗ ಏನು ನಿಂತಿದ್ದೀನಲ್ಲ ನೋಡಿ, ಈ ಸರೌಂಡಿಂಗ್ ಏನಿದೆಯಲ್ಲ ಇದು ಫುಲ್ಲು ಮುಚ್ಚೋಗ್ಬಿಡುತ್ತೆ, ಅಷ್ಟು ನೀರು ಬರುತ್ತೆ ಇಲ್ಲಿ. ಏನಕ್ಕೆ ಮುಚ್ಚೋಗುತ್ತೆ ಅಂದರೆ ಇದನ್ನು ಬಿಟ್ಬಿಟ್ಟು ಲಿಂಗನಮಕ್ಕಿ ಡ್ಯಾಮ್ ಅಂತ ಹೇಳ್ಬಿಟ್ಟು ಬೇರೆ ಡ್ಯಾಮ್ ಒಂದನ್ನು ಕಟ್ಟಿದ್ದಾರೆ ಮುಂದೆ, ಲಿಂಗನಮಕ್ಕಿ ಡ್ಯಾಮ್ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ನೀರು ಸ್ಟೋರೇಜ್ ಆಗೋದ್ರಿಂದ ಈ ಡ್ಯಾಮ್ಗಿಂತನೂ ಎತ್ತರಕ್ಕೆ ಬರುತ್ತೆ ನೀರು. ಆವಾಗ ಈ ಡ್ಯಾಮು ಫುಲ್ಲು ಮುಚ್ಚೋಗ್ಬಿಡುತ್ತೆ, ಮಳೆಗಾಲದಲ್ಲಿ ಸುಮಾರು ಮುಚ್ಚೋಗುತ್ತೆ. ಆ್ಯಂಡ್ ಇತ್ತೀಚೆಗೆ ಹೋದ ವರ್ಷವೂ ಕಾಣಿಸಿತ್ತು, ಮತ್ತು ಈ ವರ್ಷವೂ ಕಾಣಿಸ್ತಿದೆ. ಸಮ್ಮರ್ ಸೀಸನ್ ಫುಲ್ ಎಂಡಲ್ಲಿ ಬಂದರೆ ನಿಮಗೆ ಪಕ್ಕಾ ಸಿಕ್ಕೇ ಸಿಗುತ್ತೆ, ಈ ಈ ಡ್ಯಾಮ್ ನೋಡಲಿಕ್ಕೆ ಸಿಗುತ್ತೆ ನೋಡಿ. ನಿಮಗೆ ಬರ್ಬೇಕನ್ನಿಸಿದ್ರೆ ಬನ್ನಿ. ಆ್ಯಂಡ್ ತುಂಬಾ ಕಷ್ಟ, ಕಾರು ಮತ್ತು ಬೈಕ್ ತರೋದೆಲ್ಲ ತುಂಬಾ ಕಷ್ಟ. ನಡ್ಕೊಂಬರ್ಬೇಕಂದ್ರೆ ಏನಿಲ್ಲ ಅಂದ್ರೆ ಒಂದು ಎಂಟು ಕಿಲೋಮೀಟ್ರ್ ಒಳಗಡೆ ಬರಬೇಕು. ಸೊ ತುಂಬಾ ಕಷ್ಟ. ನಾವು ಹುಡುಗರು ಎಲ್ಲೆಲ್ಲೋ ಹಾರ್ಕೊಂಡು ಮರ ಎಲ್ಲ ಬಿದ್ದಿತ್ತು, ಹೆಂಗೆಂಗೋ ನುಸುಳ್ಕೊಂಡು ಬಂದ್ವಿ. ಆ್ಯಂಡ್ ನಿಮಗೆ ಬರ್ಬೇಕನ್ನಿಸಿದ್ರೆ ಬನ್ನಿ, ಈ ಡ್ಯಾಮ್ನ ನೋಡ್ಕೊಂಡು ಹೋಗಿ. ಯಾವ್ದಕ್ಕೂ ನೋಡಿ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ಕಲ್ಗಳನ್ನ. ಸ್ವಲ್ಪ ದೂರ ನಿಲ್ಲಿದ್ದು
ಮುಂದೆ ಮಾಡ್ಬೇಕನ.
ಕೊಡು.
ಫೈನಲ್ ಆಗಿ hirebhaskara dam ನಾವಿದ್ದೀವಿ. ಆ್ಯಂಡ್ ಸಾಕಾಗಿದೆ ಇದು. ಆ್ಯಂಡ್ ಈ ಕಾಲದಲ್ಲೂ ಇಷ್ಟು ಗಟ್ಟಿಯಾಗಿದೆ ಅನ್ನೋದ್ರೆ ತುಂಬ ದೊಡ್ಡ ವಿಷಯ. ಯಾಕಂದರೆ ಫುಲ್ಲು ಫುಲ್ ಟೈಮ್ ನೀರಲ್ಲೆಲ್ಲ ಮುಚ್ಚೋಗ್ಬಿಡುತ್ತೆ. ಆ್ಯಂಡ್ ಆಗಿನ ಕಾಲದಲ್ಲಿ ಇದನ್ನು ಹೆಂಗೆ ಕಟ್ಟಿದ್ರು ಅಂತ ಹೇಳಿದ್ರೆ, ಇಟ್ಟಿಗೆ ಚೂರುಗಳು ಮತ್ತು ಸುಣ್ಣನ ಹಾಕ್ಬಿಟ್ಟು ಇದನ್ನು ಡ್ಯಾಮ್ನ ಕಟ್ಟಿರ್ತಾರೆ. ಆ್ಯಂಡ್ ಆಗಿನ ಕಾಲದಲ್ಲಿ ನೋಡಿ ಅಷ್ಟು ಟೆಕ್ನಾಲಜಿ ಅಂದರೆ ಅಷ್ಟು ಗಟ್ಟಿ ಇತ್ತು. ಇವಾಗೆಲ್ಲ ನೋಡಿ, ಇವಾಗ ಮಾಡಿದ್ದೆಲ್ಲ ಬಿದ್ದು ಬಿದ್ದು ಹೋಗುತ್ತೆ. ಈ hirebhaskara dam Sharavati ನದಿಗೆ ಅಡ್ಲಾಗಿ ಕಟ್ಟಲಾಗಿದೆ. ಇದನ್ನು ಕಟ್ಟಿರೋ ಟೈಮ್ ಬಂದ್ಬಿಟ್ಟು ಅಂದರೆ ಯಾವ ಇಸ್ವಿಲಿ ಅಂದರೆ ಯಾವ ಟೈಮಲ್ಲಿ ಕಟ್ಟಿದ್ದು ಅಂತ ಹೇಳ್ತೀನಿ ಕೇಳಿ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಲಿ ಈ ಡ್ಯಾಮ್ನ ಕಟ್ಟಲಾಯಿತು. ಈ hirebhaskara dam ಬಂದ್ಬಿಟ್ಟು ಇರೋ ಪ್ಲೇಸ್ ಬಂದ್ಬಿಟ್ಟು ಮಡೆನೂರು ಅಂತ ಹೇಳ್ಬಿಟ್ಟು, ಮಡೆನೂರು ಇದಕ್ಕೆ ಎರಡು ರೀತಿಯಾಗಿ ಕರೀತಾರೆ. hirebhaskara dam ಅಂತ ಕರೀತಾರೆ ಮತ್ತು madenur dam ಅಂತಲೂ ಕರೀತಾರೆ. ಸೊ ನೀವು ಯಾವುದನ್ನು ಕೇಳಿದ್ರು ಕೂಡ ಹೇಳ್ತಾರೆ. ಸೊ ನೀವು ಬಂದು ನೋಡ್ಕೊಂಡು ಹೋಗ್ಬೋದು. ಈ ಡ್ಯಾಮ್ನ ಉದ್ದ ಬಂದ್ಬಿಟ್ಟು ನೂರ ಹದಿನಾಲ್ಕು ಅಡಿ ಉದ್ದ. ಈ ಡ್ಯಾಮ್ ಬಂದ್ಬಿಟ್ಟು ಒಂದು ಇಪ್ಪತ್ತೈದು ಟಿ ಎಮ್ ಸಿ ಅಷ್ಟು ನೀರನ್ನು ಸ್ಟೋರ್ ಮಾಡ್ತಿತ್ತಂತೆ ಆಗಿನ ಕಾಲದಲ್ಲಿ. ಈ ಡ್ಯಾಮನ್ನು ಕಟ್ಟಿದ ಇಂಜಿನಿಯರ್ ಬಂದ್ಬಿಟ್ಟು ಸುಬ್ಬರಾವ್ ಅಂತ ಹೇಳ್ಬಿಟ್ಟು ಒಬ್ಬ ಇಂಜಿನಿಯರ್ ಆಗಿನ ಕಾಲದಲ್ಲಿ ಈ ಡ್ಯಾಮನ್ನು ಕಟ್ಟಿದ್ದಾರೆ. ಸೊ ನೀವು ನೋಡ್ತಿರ್ಬೋದು, ನಾವು ಡ್ಯಾಮ್ ಹತ್ರನೇ ಇದ್ದೀವಿ. ಆ್ಯಂಡ್ ಈ ರೀತಿಯಾಗಿದೆ ವ್ಯೂ. ಆ್ಯಂಡ್ ಕೆಳಗಡೆ ಕೂಡ ಹೋಗ್ತೀನಿ ಆ್ಯಂಡ್ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ಬಿಟ್ಟು. ಸ್ವಲ್ಪ ಸ್ವಲ್ಪ ಭಯ ಅನಿಸ್ತಿದೆ, ಯಾಕಂದರೆ ಈ ಮೆಟ್ಲುಗಳು ಆ ಕಡೆ ಈ ಕಡೆ ನೋಡಿ ಏನೂ ಸೇಫ್ಟಿ ರಾಡ್ಸ್ ಇಲ್ಲ. ಅಂದರೆ ಇತ್ತು ಅನ್ಸುತ್ತೆ, ಬಟ್ ಎಲ್ಲನೂ ಹೋಗ್ಬಿಟ್ಟಿದೆ. ಸೊ ಹುಷಾರಾಗಿ ಇಳ್ಕೊಂಡು ಹೋಗಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಉದ್ಕು ಇದು ಮಾಡಿದರೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಅಡಿ ಮೇಲಿದ್ದೀವಿ ಬಿದ್ದರು ಗೋವಿಂದ. ಅಂದರೆ ಆವತ್ತಿನ ಕಾಲದಲ್ಲಿ ಫ್ರಾನ್ಸ್ ಅಂದರೆ ಫ್ರಾನ್ಸ್ ದೇಶಗಳಲ್ಲಿ ಹೇಗೆ ಡ್ಯಾಮ್ಗಳನ್ನೆಲ್ಲ ಕಟ್ತಿತ್ತಂತಲ್ಲ, ಸೊ ಆ ರೀತಿಯಾಗಿ ಈ ಡ್ಯಾಮನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬೋದು. ಫ್ರಾನ್ಸ್ ಮಾದರಿಯ ಒಂದು ಡ್ಯಾಮ್ ಅಂತಲೇ ಇದನ್ನು ಹೇಳ್ತಾರೆ. ಇವಾಗ ಬಂದೆ ನಾನು ಕೆಳಗೆ. ಹೂ, ಒಳ್ಳೆ ಎಕೋ ಆಗ್ತೈತೆ ಇಲ್ಲಿ ಸಖತ್ತಾಗಿ. ಆ್ಯಂಡ್ ನೋಡಿ, ನಾನು ಅವಾಗ ಮೇಲಿದ್ದೆ ಅಲ್ಲಿ, ಓಕೆನಾ, ಇಲ್ಲಿ ಮೇಲಿದ್ದೆ ಆ್ಯಂಡ್ ಕೆಳಗಡೆ ಇಳ್ಕೊಬಂದೆ. ನಾವು ಅಲ್ಲಿದ್ದ ಬಂದಿದ್ದು. ಆ್ಯಂಡ್ ನೋಡಿ ಕೆಳಗಡೆ ಹೆಂಗಿದೆ, ಸಖತ್ತಾಗಿದೆ ಮಾತ್ರ ಈ ಪ್ಲೇಸು. ನಿಮಗೂ ನೋಡ್ಬೇಕನ್ಸ್ರೆ ದಯವಿಟ್ಟು ಬನ್ನಿ, ಯಾಕಂದರೆ ನೋಡುವಂಥ ಪ್ಲೇಸು. ಆ್ಯಂಡ್ ಮಳೆಗಾಲದಲ್ಲಂತೂ ಇದೆಲ್ಲ ಮುಚ್ಚೋಗಿರುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಲಿ ಇದನ್ನು ಡ್ಯಾಮ್ನ ನಿರ್ಮಾಣ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಂದರೆ ಇದು ಎಂಡ್ ಆಗಿದೆ ಯಾವಾಗ ಗೊತ್ತಾ? ಸಾವಿರದ ಒಂಬೈನೂರ ನಲವತ್ತೆಂಟನೇ ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿಲಿ ಇದು ಎಂಡ್ ಆಗುತ್ತೆ. ಅಂದರೆ ಸಾವಿರದ ಒಂಬೈನೂರ ಮೂವತ್ತೆಂಟು ಪ್ಲಸ್ ನಲವತ್ತೆಂಟು ಅಂದರೆ ಹತ್ತು ವರ್ಷ ಟೈಮ್ ತಗೊಂಡು ಈ ಡ್ಯಾಮನ್ನು ನಿರ್ಮಾಣ ಮಾಡ್ತಾರೆ. ಅಂದರೆ ಆಗಿನ ಕಾಲದ ಒಂದು ಸಮಯ ವ್ಯವಸ್ಥೆಗೆ ಆವಾಗಿನ ಕಾಲದಲ್ಲಿ ಹಿಂಗಿತ್ತು. ಇವಾಗಿನ ಥರ ಅಂದರೆ ಹೊಸದಾಗಿ ಅಂದರೆ ಹೊಸ ಹೊಸ ಮಷಿನರಿ ಐಟಮ್ಗಳು ಅಥವಾ ಏನೂ ಇಲ್ಲ ಆಗಿತ್ತು. ಸೊ ಇದನ್ನು ಸ್ವಲ್ಪ ಟೈಮ್ ತಗೊಂಡು ನಿರ್ಮಾಣ ಮಾಡಿದ್ದಾರೆ. ಏನೇ ನಿರ್ಮಾಣ ಮಾಡಿದ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಷ್ಟು ವರ್ಷ ಕಳೆದ್ರು, ಇಷ್ಟು ವರ್ಷ ನೀರಲ್ಲಿ ಮುಳುಗೋದ್ರು ಕೂಡ ಇನ್ನೂ ಇಷ್ಟು ಗಟ್ಟಿಯಾಗಿದೆ ಅಂತ ಹೇಳಿದ್ರೆ ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸ್ವಿಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಒಂದು ಡ್ಯಾಮನ್ನು ಕಟ್ಟೋಕ್ಕೆ ಅಡಿಗಲ್ಲನ್ನು ಹಾಕಿದ್ರಂತೆ. ಈ ಡ್ಯಾಮ್ನಲ್ಲಿ ವಿಶೇಷತೆ ಏನಂದರೆ ಸ್ವಯಂಚಾಲಿತವಾಗಿ ನೀರನ್ನು ಹೊರ ಹಾಕುವಂಥ ವ್ಯವಸ್ಥೆ ಕೂಡ ಇಲ್ಲಿ ಈ ಡ್ಯಾಮಲ್ಲಿ ಮಾಡಲಾಗಿತ್ತು ಅಂತ ಹೇಳ್ತಾರೆ. ಏನು ಗೊತ್ತಿತ್ತಲ್ಲ ಎಲ್ಲನೂ ವಿಷಯವನ್ನು ನಿಮಗೆ ಕ್ಲಿಯರಾಗಿ ಹೇಳಿದ್ದೀನಿ ಅಂದ್ಕೊಳ್ತೀನಿ. ಆ್ಯಂಡ್ ನೋಡ್ತಾ ಇರ್ಬೋದು ಆಗಿನ ಕಾಲದ ಒಂದು ಕಟ್ಟಡ ಹತ್ತು ವರ್ಷ ಟೈಮ್ ತಗೊಂಡು ಮಾಡಿದ್ದಾರೆ.
ಆ್ಯಂಡ್ ಇವಾಗ ಜಾಸ್ತಿ ಬಿಡಲ್ಲ, ಸ್ವಲ್ಪ ಪೊಲೀಸೆಲ್ಲ ಕಿರಿಕಿರಿ ಮಾಡ್ತಾರೆ. ಏನಕ್ಕೆ ಅಂದರೆ ಇಲ್ಲಿ ಅರ್ಧರು ತಲೆ ಮೇಲೆ ಇದೆಲ್ಲ ಬಿದ್ದು ಮತ್ತು ಇನ್ನೇನಾದ್ರು ಹೆಚ್ಚು ಕಮ್ಮಿ ಆದರೆ ಸೊ ಅವರು ಅದನ್ನು ಹೊಣೆಗಾರಿಕೆ ಆಗುತ್ತಲ್ಲ, ಅದಕ್ಕೋಸ್ಕರ ಇಲ್ಲಿ ಬರಲಿಕ್ಕೆ ಸ್ವಲ್ಪ ಸ್ಟ್ರಿಕ್ಟ್ ಇದೆ. ಬಟ್ ಹೋದ ವರ್ಷ ಎಲ್ಲ ತುಂಬ ಕಿರಿಕಿರಿ ಮಾಡಿದರು, ಬಟ್ ಇವಾಗ ಅಷ್ಟು ಏನಿಲ್ಲ. ಈ ಡ್ಯಾಮಲ್ಲಿ ಸುಮಾರು ನಲವತ್ತು ಒಂದು ಅಡಿ ಹೈಟು, ಅಂದರೆ ನೀರು ನಿಲ್ತಿತ್ತಂತೆ ಆಗಿನ ಕಾಲದಲ್ಲಿ. ಅಂದರೆ ನಲವತ್ತೊಂದು ಅಡಿ ಹೈಟ್ ಅಂದರೆ ಇಷ್ಟು ಚಿಕ್ಕ ಜಾಗ, ಒಂದು ನೂರು ನೂರ ಇಪ್ಪತ್ತು ನೂರೈವತ್ತು ಕಿಲೋಮೀಟ್ರ್ ಗಟ್ಟಲೆ ನಲವತ್ತೊಂದು ಅಡಿ ನೀರು ನಿಲ್ತಿತ್ತಂತೆ. ಸ್ವಲ್ಪ ನೀರು ಅಂದರೆ ಜಾಸ್ತಿ ನಿಲ್ಲಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಸೊ ಇದು ಸ್ಟೋರೇಜ್ ಸಾಕಾಗಿಲ್ಲ ಅನ್ನೋ ಸಮಯದಲ್ಲಿ ಲಿಂಗನಮಕ್ಕಿ ಡ್ಯಾಮನ್ನು ನಿರ್ಮಾಣ ಮಾಡ್ತಾರೆ. ನಾನು ಇವತ್ತು ಬಂದಿದ್ದೀನಿ ಇಲ್ಲಿ ಆ್ಯಂಡ್ ತುಂಬ ಖುಷಿ ಆಯಿತು. ಏನಪ್ಪ ಅಂದರೆ ಅಲ್ಲಿ ಗಾಡಿ ಇಟ್ಟು ನಡ್ಕೊ ಬಂದೆ, ಸ್ವಲ್ಪ ಅದೇ ಬೇಜಾರು, ಮತ್ತೇನಿಲ್ಲ. ನೋಡಿ ಆಗಿನ ಕಾಲದ ಹೆಂಗಿದೆ, ನೀರಲ್ಲಿ ಇಷ್ಟು ವರ್ಷ ಮುಳುಗೋದ್ರೂ ಕೂಡ ಏನೂ ಆಗಿಲ್ಲ ನೋಡಿ, ಅಷ್ಟು ಸ್ಟ್ರಾಂಗ್ ಇದೆ. ತುಂಬ ಆಳ ಇದೆ ಅನ್ಕೋತೀನಿ ಇಲ್ಲಿ. ನೋಡಿ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ ನೋಡಿ. ಈ ಕಡೆ ಈ ಕಡೆ ಸಖತ್ತಾಗಿ ವ್ಯೂ. ಮಳೆಗಾಲದಂತೂ ಬರೋಕ್ಕಾಗಲ್ಲ, ಇದೆಲ್ಲ ಫುಲ್ಲು ಮುಚ್ಚೋಗಿರುತ್ತೆ. ಇದೇನು ಹೈಟ್ ಕಾಣುತ್ತಲ್ಲ ಎಲ್ಲ ಮುಚ್ಚೋಗಿರುತ್ತೆ. ಅಂದರೆ ಬೇಸಿಗೆಗಾಲದ ಕೊನೆಯಲ್ಲಿ ನೀವು ಸಿಗಂದೂರಿಗೆ ಬರ್ತಿದ್ದೀರಾ ಅಂದರೆ ಸೊ ಅಂಥ ಟೈಮಲ್ಲಿ ನೀವು ಬಂದು ಈ ಡ್ಯಾಮ್ನು ಕೂಡ ನೋಡ್ಕೊಂಡು ಹೋಗಬಹುದು. ಇಲ್ಲಿ ಗೂಗಲಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಹೇಳ್ತೀನಿ. ಪುಂಡರಿಂದ ಮದ್ಯದ ಪೌಚ್, ಬಾಟಲ್ಗಳು, ಡಸ್ಟ್ಬಿನ್ ಆಯಿತು. ಈಗಲಾದರೂ ಸರ್ಕಾರ ಇದನ್ನು ಸಂರಕ್ಷಿಸಬೇಕಿದೆ ಅಂತ ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ತುಂಬ ಬಂದು ಹುಡುಗರು ಡ್ರಿಂಕ್ಸ್ ಮಾಡೋದಾಗಲಿ ಅಥವಾ ಸಿಗರೇಟ್ ಹೊಡೆಯೋದಾಗಲಿ ಇನ್ನೇನೇನೋ ಮಾಡ್ತಾರೆ, ಕೆಟ್ಟ ಕೆಲಸಗಳನ್ನ ಮಾಡ್ತಿದ್ದಾರೆ. ಸೊ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಒಂದು ಪ್ಲೇಸಿಗೆ ಹೋಗಿ ಅಥವಾ ಎಲ್ಲೇ ಹೋಗಿ ಒಂದು ಟೂರಿಸ್ಟ್ ಪ್ಲೇಸಿಗೆ ಹೋದಾಗ ಅದನ್ನು ಪ್ರೊಟೆಕ್ಟ್ ಮಾಡಿ. ಪ್ರೊಟೆಕ್ಟ್ ಅಂದರೆ ಕಾಪಾಡ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಸಿಗರೇಟ್ ಹೊಡೆಯೋದು, ಎಣ್ಣೆ ಹೊಡೆಯೋದು, ಬಾಟ್ಲುಗಳನ್ನ ಹೊಡೆದಾಕ್ ಬರೋದು ಅಥವಾ ಹಿಂಗೆ ಪ್ಲಾಸ್ಟಿಕ್ನ ಎಲ್ಲಂದ್ರಲ್ಲಿ ಬಿಸಾಕೋದು ಒಳ್ಳೇದಲ್ಲ. ಹೇಳೋಷ್ಟು ಹೇಳ್ತೀವಿ, ಅದನ್ನು ಅದ್ರ ಮೇಲೆ ಅವ್ರಿಗೆ ಇಷ್ಟ, ಓಕೆನಾ. ಅದೇನೇ ಮಾಡೋಕ್ಕೂ ಬರಲ್ಲ, ಅವರ ಒಂದು ಇಂಟ್ರೆಸ್ಟ್ ಅದು, ನಾವು ಹೇಳೋಷ್ಟು ಹೇಳ್ಬೋದು ಅಷ್ಟೇ. ಆ್ಯಂಡ್ ಸ್ವಲ್ಪ ದೂರ ಹಾಕಿ ಬೇಕಾದ್ರೆ ಮಾಡಿ, ಎಲ್ಲೆಲ್ಲೋ ಮಾಡ್ಕೊಂಡು ಬನ್ನಿ, ಬೇಕಾದ್ರೆ ಇಲ್ಲಿ ಬಂದು ನೋಡ್ಕೊಂಡು ಹೋಗಿ. ಅದನ್ನು ಬಿಟ್ಬಿಟ್ಟು ಇಲ್ಲೇ ಬಂದು ಮಾಡೋದು ಇದು ಮಾಡೋದು ಒಳ್ಳೇದಲ್ಲ. ಸೊ ಗೂಗಲಲ್ಲಿ ಕೂಡ ಅದನ್ನೇ ತೋರಿಸಿದೆ, ಅವರು ಕೂಡ ಅದನ್ನೇ ಬರ್ದಿದ್ದಾರೆ, ಬಾಟಲ್ಗಳಾಗಿರ್ಬೋದು ಇದು ಮಾಡೋದು ಹಿಂಗೆ ಹಿಂಗೆ ಮಾಡ್ತಿರಂತ. ಸೊ ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ಇನ್ಫಾರ್ಮೇಷನ್ಗಳು ಹಿಂಗಿತ್ತು, ಅಂದರೆ ವಿವರಗಳು ಹಿಂಗಿತ್ತು. ಆದಷ್ಟು ನನಗೆಷ್ಟು ಸಿಕ್ತು ಅಷ್ಟು ಕೊಟ್ಟಿದ್ದೀನಿ. ಆ್ಯಂಡ್ ಬನ್ನಿ ಹಾಗಾದರೆ ಇವಾಗ ನನ್ನ ಓನ್ ಒಪಿನಿಯನ್ ಏನಿದೆ ಅದನ್ನು ತೋರಿಸ್ಕೊಡ್ತೀನಿ, ನಾನು ಹೇಳ್ತೀನಿ, ಬನ್ನಿ. ಇಲ್ಲಿದ್ದ ಕೊನೆವರೆಗೂ ಲಾಸ್ಟ್ ಎಂಡ್ವರೆಗೂ ಹಿಂಗೆ ಸ್ಟ್ರೈಟಾಗಿ ಕಾಣಿಸುತ್ತೆ. ಚೆನ್ನಾಗಿ ಕಟ್ಟಿದ್ದಾರೆ ಆಗಿನ ಕಾಲದಲ್ಲಿ ನೋಡಿ. ಇದೆಲ್ಲ ಏನಾಗಿತ್ತು ಅನ್ನೋದು ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ನೀರು ಹೋಗ್ಲಿಕ್ಕೆ ಮೇಲೆ ಹತ್ತಕ್ಕೆ ಜಾಗ ಇದೆ ಅಂದ್ಕೊಂಡೆ, ಬಟ್ ಇಲ್ಲಿ ಮೇಲೆ ಹತ್ತಕ್ಕೆ ಜಾಗ ಇಲ್ಲ. ಇಲ್ಲಿಗೆ ಎಂಡಾಗುತ್ತೆ, ಮತ್ತೆ ರಿಟರ್ನ್ ನಾನು ಅಲ್ಲೇ ಹೋಗ್ಬಿಟ್ಟು ಮತ್ತೆ ಮೇಲೆ ಹತ್ಕೊಂಡು ಹೋಗಬೇಕು. ಹುಷಾರಾಗಿರಿ, ಅಂದರೆ ಯಾಕಂದರೆ ಇಲ್ಲಿ ತುಂಬ ಡೀಪ್ ಇರುತ್ತೆ, ಇಲ್ಲಿ ಅಕಸ್ಮಾತ್ ಬಿದ್ದರೂ ಕೂಡ ಬರೋದು ರಿಟರ್ನು ತುಂಬಾ ಕಷ್ಟ. ಆ್ಯಂಡ್ ಸಿಗಂದೂರು ನೋಡಿ, ಸೇತುವೆ ಅಲ್ಲಿ ಕಾಣಿಸ್ತಿದೆ. ಸಿಗಂದೂರು ಇಲ್ಲೇ, ಇಲ್ಲಿ ಕಾಣಿಸ್ತಿಲ್ಲ ಕ್ಯಾಮ್ರಾದಲ್ಲಿ, ಅಲ್ಲಿ ಕಾಣಿಸ್ತಿದೆ, ನಮ್ಗೆ ಕಾಣಿಸ್ತಿದೆ. ಇಲ್ಲಿದ್ದ ಅಲ್ಲಿ ಹತ್ತಿರ ಕಾಣಿಸ್ತಿದೆ. ಸ್ವಲ್ಪ ಸ್ವಲ್ಪ ರೆಡಿ ಮಾಡ್ತಿದ್ದಾರೆ. ಸೊ ಬನ್ನಿ ಇವಾಗ ಮೇಲೆ ಹೋಗೋಣ, ಹೇಗಿದೆ ಅಂತ ಬಿಟ್ಟು ನೋಡೋಣ. ನನಗೆ ಇಷ್ಟ ಆಗಿದೆ ಅಂದರೆ ಇದು ನೋಡಿ, ಹಿಂಗೆ ಸ್ಟ್ರೈಟ್ ಒಂದೇ ಇದರಲ್ಲಿ ಕಾಣಿಸ್ತಿದೆ. ಇಲ್ಲಿದ್ದ ಕೊನೆ ತನಕನೂ, ಆ ಕೊನೆ ಕಲ್ಲು ಏನು ಕಾಣಿಸ್ತಿದೆಯಲ್ಲ ಅಲ್ಲಿವರೆಗೂ ಸೀದಾ ಒಂದ್ಲಿ ಇದೇ ಹಿಂಗೆ ಕಾಣಿಸ್ತಿದೆ.
ಮೇಲ್ಗಡೆ ಬಂದ್ವಿ. ಸೊ ಇಲ್ಲೇನೋ ಇದೆ ನೋಡೋಣ. ಮೋಸ್ಟ್ಲಿ ಇದೇನಂತಲೇ ಗೊತ್ತಾಗ್ತಿಲ್ಲ ನನಗೆ. ಎಷ್ಟು ಗಟ್ಟಿದೆ ನೋಡಿ, ತುಂಬ ವರ್ಷಗಳು ಬಂದು ಮಾಡಿದ್ದು. ಮೋಸ್ಟ್ಲಿ ನೀರು ಹೋಗ್ಲಿಕ್ಕೆ ಮಾಡಿತ್ತಾನೆ ಇದು.
ನೀರೈತೆ. ಹ್ಞೂ.
ನೋಡಿ ಒಳಗಡೆ ನೀರಿದೆ, ಈ ರೀತಿಯಾಗಿದೆ. ಮೇಲ್ಗಡೆ ವ್ಯೂಯಿಂದ ಕೆಳಗಡೆ ಹೋಗಿದೆ. ನಾನು ಇವಾಗ ಅಂದರೆ ಇದಕ್ಕಿಂತ ಮೊದಲೇ ಹೋಗಿದ್ನಲ್ಲ, ಇದ್ರ ಕೆಳಗಡೆ ಇದ್ದೆ, ಬಟ್ ಇವಾಗ ಮೇಲೆ ಬಂದಿದ್ದೀನಿ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಒಂಬತ್ತು ಇದೆ. ಸಖತ್ತಾಗಿದೆ. ಸುಸ್ತಾಗೋಯ್ತು ನನಗಿದೇನು ಅಂತ ಗೊತ್ತಾಗ್ತಿಲ್ಲ, ಗೊತ್ತಾಗಿದ್ರೆ ಹೇಳ್ತಿದ್ದೆ. ಇಲ್ಲ ಬನ್ನಿ ಹಿಂಗೆ. ಆ್ಯಂಡ್ ಸ್ಟಾರ್ಟಿಂಗಿಂದ ಬಂದ್ವಿ, ಅಲ್ಲಿದ್ದ ಬಂದ್ವಿ, ಸುಮಾರು ಇಲ್ಲಿವರೆಗೆ ಬಂತು. ನಾನು ಅವಾಗ ಬಂದಿದ್ದು, ಇವಾಗ ಇವಾಗ ಜಸ್ಟ್ ಬಂದಿದ್ದು ಹಿಂಗೆ ಒಂದು ಐದಾರು ಇದೆ ಅದ್ರ ಮೇಲೆ ಅದ್ರ ಮೇಲೆ ಹಿಂಗೆ ಬಂದೆ. ಆ್ಯಂಡ್ ಇವಾಗ ಇಲ್ಲಿ ಕೆಳಗಡೆ ಹೋಗಬೇಕು. ಸೊ ಸ್ವಲ್ಪ ಸ್ವಲ್ಪ ಹೋಗ್ತೀನಿ, ಜಾಸ್ತಿ ಏನು ಹೋಗಲ್ಲ. ನೋಡೋಣ ಏನಿದೆ ಅಂತ ಬಿಟ್ಟು. ಇದು ಡ್ಯಾಮ್ ಬಾಗಿಲು ನೋಡಿ. ಆ್ಯಂಡ್ ಇದೆಲ್ಲ ನೋಡಿ, ಇಲ್ಲಿ ರೋಪ್ ಹಾಕಿ ಹಿಂಗೆ ಸುತ್ತಿ ಸುತ್ತಿ ಮೇಲೆ ಬಿಡ್ತು ಅನ್ಸುತ್ತೆ. ಕೆಳಗಡೆ ಅಲ್ಲಿ ಕಟ್ಟಾಗಿ ಬಿದ್ದಿದೆ ನೋಡಿ, ಸ್ವಲ್ಪ ಕಾಣಿಸ್ತಿದೆ ಇಲ್ಲಿ, ಸ್ವಲ್ಪ ಕಾಣಿಸ್ತಿದೆಯಲ್ಲ, ಇದು ಡ್ಯಾಮ್ ಬಾಗಿಲು ಆಗಿರಬಹುದು. ಸೊ ನೀರು ಬಿಡಬೇಕಂದ್ರೆ ಇಲ್ಲಿ ಕೆಳಗಡೆ ಬಂದು ಬಿಡ್ತಿರ್ಬೋದು ಆಗಿನ ಕಾಲದಲ್ಲಿ. ಅಲ್ಲೊಂದು ರೋಲರ್ ಇದೆ, ಸೊ ಅದರಿಂದ ಹಿಂಗೆ ಮೇಲೆ ಸುತ್ತೋದು ಮತ್ತು ಕೆಳಗಡೆ ಇಳಿಸೋದು ಮಾಡಿರ್ಬೋದು ನೋಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು, ಓಕೆನಾ, ಆರು ಬಾಗಿಲುಗಳಿದೆಯಲ್ಲ. ಸೊ ಈ ಬಾಗಿಲುಗಳ ಥ್ರೂ ಅಂದರೆ ಈ ಬಾಗಿಲುಗಳ ಮುಖಾಂತರ ನೀರನ್ನು ಹೊರಗಡೆ ಬಿಡ್ತಿದ್ರು ಅನ್ಸುತ್ತೆ ಡ್ಯಾಮಿಂದ. ಸೊ ಈ ರೀತಿಯಾಗಿದೆ. ಇವಾಗೆಲ್ಲ ಹಾಳಾಗಿ ಇದಾಗಿದೆ. ಇದು ಎರಡು ಮೂರು ನಾಲ್ಕು ಐದು ಆರು, ಆರು ಡ್ಯಾಮ್ ಬಾಗಿಲುಗಳು. ಸೊ ಇವಾಗೆಲ್ಲ ಕಟ್ಟಾಗಿರೋ ಅವುಗಳು ಹೋಗ್ಬಿಟ್ಟಿದೆ. ಆಗಿನ ಕಾಲದಲ್ಲಿ ಹಾಕಿರೋಂಥ ಮರದ ತುಂಡುಗಳದು ಇನ್ನೂ ಇದೆ ನೋಡಿ, ಎಷ್ಟೋ ವರ್ಷಗಳಾಯಿತು. ಎರಡು ಕಡೆ ಬಾಗಿಲುಗಳಿಗೆ ಹೋಗಲಿಕ್ಕೆ ಎರಡು ಎಂಟ್ರೆನ್ಸ್ ಇದೆ ನೋಡಿ. ಇದು ಒಂದು ಎಂಟ್ರೆನ್ಸು ಇಲ್ಲಿದ್ದ, ಆ್ಯಂಡ್ ಅಲ್ಲಿ ಹುಡುಗರು ನಿಂತಿದ್ದಾರಲ್ಲ ಎರಡು ಜನ, ಅಲ್ಲಿದ್ದ ಒಂದು ಎಂಟ್ರೆನ್ಸು ನೋಡಿ. ಎಂಡಿಂಗ್ ಬಂದೆ ಇವಾಗ ನಾನು. ನಾನು ಅವಾಗ ಬಂದಿದ್ನಲ್ಲ ಸ್ಟಾರ್ಟಿಂಗ್ ಫಸ್ಟ್ ಬಂದ್ನಲ್ಲ, ಇಲ್ಲಿವರೆಗೆ ಬಂದಿದ್ದೆ ನಾನು. ಈ ಕಡೆ ಕೆಳಗಡೆ ಒಂದು ಇದಿದೆ, ಸೊ ಇಲ್ಲಿವರೆಗೆ ಬಂದು ರಿಟರ್ನ್ ಹೋಗಿದ್ದೆ. ಆ್ಯಂಡ್ ಇವಾಗ ಡ್ಯಾಮ್ ಎಂಡಿಗೆ ಬಂದ್ವಿ. ಸುಮಾರು ನನಗೆ ಗೊತ್ತಿದ್ದಷ್ಟಂತೂ ಹೇಳಿದ್ದೀನಿ ಡ್ಯಾಮ್ ಬಗ್ಗೆ. ಸೊ ಮೋಸ್ಟ್ಲಿ ಎಲ್ಲನೂ ಮುಗೀತು ಅನ್ಕೋತೀನಿ ಹೇಳಿದ್ದು, ಅಂದರೆ ಹೇಳಬೇಕಾಗಿರೋದೆಲ್ಲ ಹೇಳಬೇಕಾಗಿರೋದೆಲ್ಲ ಮುಗೀತು ಅಂದ್ಕೊಂಡಿದ್ದೀನಿ. ತುಂಬ ಸುಸ್ತಾಯಿತು ಸ್ವಲ್ಪ. ಇವಾಗ ಬಿಸಿಲು ಬಂತು, ಮೊದಲು ಸ್ವಲ್ಪ ಮಳೆ ಮೋಡ ಇತ್ತು, ಬಟ್ ಇವಾಗ ಬಿಸಿಲು ಬಂತು ನೋಡಿ. ನಾನು ಆವಾಗಲೇ ಹೇಳಿದ್ನಲ್ಲ, ನಾವು ಅವಾಗ ಅಲ್ಲಿವರೆಗೆ ಬಂದಿದ್ವು ಅಂತ, ಇಲ್ಲಿವರೆಗೆ ಬಂದಿದ್ವಿ ಕೆಳಗಡೆ ಹಾಸಿ, ಬಟ್ ಈ ಕಡೆ ಮುಂದೆ ಬರೋಕ್ಕೇನೋ ದಾರಿ ಇರಲಿಲ್ಲ. ಸೊ ನೋಡಿ ದೂರದಿಂದ ಫುಲ್ ಲೆಂತು ಒಂದು ಹಂಡ್ರೆಡ್ ಹಂಡ್ರೆಡ್ ಟ್ವೆಂಟಿ ಮೀಟರ್ಸ್ ಇರ್ಬೋದು. ಇನ್ನು ಹೋಗೋದಷ್ಟೇ. ಆ್ಯಂಡ್ ನಿಮಗೆ ನೋಡ್ಬೇಕನ್ಸಿದ್ರೆ ಸಿಂಪಲ್ಲು, ಸಿಗಂದೂರಿಂದ ಐದು ಕಿಲೋಮೀಟ್ರ್ ಹಿಂದೆನೇ ಇದೆ, ಕಾಡೊಳಗಡೆ ಒಂದು ಎಂಟು ಕಿಲೋಮೀಟ್ರ್ ಬರಬೇಕಾಗತ್ತೆ. ಸೊ ನೋಡಬೇಕಂದ್ರೆ ಬನ್ನಿ ಆ್ಯಂಡ್ ಈ ಪ್ಲೇಸ್ನ ನೋಡ್ಕೊಂಡು ಹೋಗಿ. ನೀವು ಬರೋದಿದ್ದರೆ ಆಲ್ಮೋ ಆದಷ್ಟು ಬೇಸಿಗೆಯಲ್ಲೇ ಬನ್ನಿ, ಯಾಕಂದರೆ ಸಮ್ಮರ್ ಸೀಸನ್ನು ಅಂದರೆ ಫುಲ್ಲು ಬೇಸಿಗೆಗಾಲದ ಕೊನೆ ಟೈಮಲ್ಲಿ ಬನ್ನಿ, ಯಾಕಂದರೆ ಈ ಡ್ಯಾಮು ಮಳೆಗಾಲದಲ್ಲಿ ಫುಲ್ ಮುಚ್ಚೋಗಿರುತ್ತೆ. ಆ್ಯಂಡ್ ನಿಮಗೆ ಬಂದು ನೋಡ್ಬೇಕನ್ಸಿದ್ರೆ ದಯವಿಟ್ಟು ಈ ಡ್ಯಾಮ್ನ ಬಂದು ನೋಡ್ಕೊಂಡು ಹೋಗಿ. ನಾವು ಇವಾಗ ರಿಟರ್ನ್ ಹೋಗ್ತಿದ್ವಿ. ಆ್ಯಂಡ್ ಬನ್ನಿ ಹಾಗಾದರೆ ಹೋಗೋಣ.
ಇವಾಗ ರಿಟರ್ನ್ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಲ್ಲ, ಅದೇ ಬೇಜಾರು. ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿದೆ ನೋಡಿ. ಅಲ್ಲಿಗೆ ಹೋಗ್ಬೇಕು ನಾವು ಇವಾಗ ಅಷ್ಟು ದೂರ. ಬಸ್ ತುಂಬ ಟಯರ್ಡ್ ಆಗೋದೆ ಅಲ್ಲಿಂದ ನಡ್ಕೊಂಡು ಬರೋಷ್ಟೊತ್ತಿಗೆ. ಆ್ಯಂಡ್ ಬೈಕು ನಾವು ಇಲ್ಲಿವರೆಗೆ ತಗೊಬಂದಿವಿ, ಇಲ್ಲಿದ್ದು ಇಲ್ಲಿವರೆಗೆ ತಂದಿಲ್ಲ ಅಂದರೆ ಸುಮಾರು ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ ನಡೆಯೋದು. ಹಲೋ ವೀಕ್ಷಕರ, ಆ್ಯಂಡ್ ಎಲ್ಲ ಹೋಗಿ ಬಂದಾಯಿತು. ಆ್ಯಂಡ್ ಇವಾಗ ಮನೆ ಹೋಗ್ತಿದ್ದೀವಿ. ಏನೇನು ಸ್ವಲ್ಪ ಒಂದು ಎರಡು ಮೂರು ಕಿಲೋಮೀಟ್ರ್ ಹೋದರೆ ಮನೆ ಹೋಗ್ತೀವಿ. ದೂರು ಚೌಡೇಶ್ವರಿ ಟೆಂಪಲ್ಗೆ ಯಾವಾಗಾದರೂ ನೀವು ಹೋದರೆ ಆ್ಯಂಡ್ ಆ ಟೈಮಲ್ಲಿ ಹೋಗೋದನ್ನು ಮರಿಬೇಡಿ. ಅಲ್ಲೇ ಅಂದರೆ ಸಮ್ಮರ್ ಸೀಸನಲ್ಲಿ, ಅಂದರೆ ಬೇಸಿಗೆಗಾಲದ ಎಂಡಲ್ಲಿ ಹೋದರೆ ನಿಮಗೆ ಪಕ್ಕಾ ಡ್ಯಾಮ್ ಕಾಣಿಸುತ್ತೆ, ಇಲ್ಲಾಂದರೆ ಕಾಣಿಸಲ್ಲ. ಆ್ಯಂಡ್ ಬೈಕ್ ತಗೊಂಡು ಹೋದರೆ ಮಾತ್ರ ಬೆಟರು, ನಡ್ಕೊಂಡೆಲ್ಲ ಹೋದರೆ ತುಂಬ ದೂರ ಆಗುತ್ತೆ. ಸೊ ದಯವಿಟ್ಟು ಹೋಗಿ ಹೋಗ್ಬೇಡಿ ನಡ್ಕೊಂಡೆಲ್ಲ. ಆ್ಯಂಡ್ ನಾನು ರಿಟರ್ನ್ ಮನೆಗೆ ಹೊರಟೆ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ take care and love you all. Bye bye.